ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ವಿಡಿಯೋ ಸ್ಟಾರ್ಟಿಂಗಲ್ಲಿ ದೇವ್ರ ಮನೆ ತೋರಿಸ್ತೀನಿ ಅಂದ್ಕೋಬೇಡಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಬೆಂಗಳೂರಿಗೆ ಬಂದು ತುಂಬ ದಿನದ ನಂತರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ ಇವತ್ತು. ಕಾರಣ ಏನಿಲ್ಲ, ನಮ್ಮ ಯಜಮಾನರೇನೋ ಸೂತ್ಕ ಅಂತ ಹೇಳಿದರು. ಸೊ ಹಾಗಾಗಿ ಇಷ್ಟು ದಿನ ಮಾಡಿರಲಿಲ್ಲ, ಇವತ್ತು ಮಾಡಿದೆ. ಸುಮಾರು ದಿನ ಆಗಿತ್ತಲ್ಲ ಅದು. ನಾನು ಬೆಂಗಳೂರಲ್ಲಿರಲಿಲ್ಲ, ದೇವ್ರ ಮನೆಯೆಲ್ಲ ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು. ಗಲೀಜಂದರೆ ಧೂಳೆಲ್ಲ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಫೋಟೋಸು ತೆಗೆದುಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸ್ಬಿಟ್ಟು ಪೂಜೆ ಮಾಡಿದೆ. ಯಾಕಂದರೆ ಸುಮಾರು ದಿನ ಆಗೋಗಿತ್ತಲ್ಲ, ತುಂಬ ಧೂಳೆಲ್ಲ ಆಗಿಬಿಟ್ಟಿತ್ತು ಫೋಟೋನು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಹೊಸದಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು, ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಪೂಜೆ ಮಾಡಿದೆ. ಸೊ ಹಾಗಾಗಿ ಇವತ್ತು ನನಗೆ ಆಲ್ಮೋಸ್ಟ್ ಮುಕ್ಕಾಲು ತಾಸು ಆಗಿದೆ ನಾನು ಅದಿಷ್ಟು ಕೆಲಸ ಮಾಡಲಿಕ್ಕೆ. ಊರಲ್ಲಾದರೆ ದೇವ್ರ ಪೂಜೆ ಅಂದರೆ ಬೆಳಗ್ಗೆನೇ ಮಾಡ್ತಾರೆ, ಬೆಂಗಳೂರಲ್ಲಿ ಆ ಥರ ಅಲ್ಲ. ಕೆಲವು ಮಾಡೋರು ಬೆಳಗ್ಗೆ ಮಾಡ್ತಾರೆ, ಇಲ್ಲಾಂದರೆ ಸಂಜೆ ಮಾಡ್ತಾರೆ. ನಾನು ನೋಡಿರೋ ಹಾಗೆ ಜಾಸ್ತಿ ಎಲ್ಲ ಸಂಜೆನೇ ಮಾಡ್ತಾರೆ. ಅಂದರೆ ಬೆಳಗ್ಗೆ ಎದ್ದಿದ್ದು ಕೆಲಸ ಇರುತ್ತಲ್ಲ, ಸಂಜೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಆಮೇಲೆ ಸಂಜೆ ಟೈಮಲ್ಲಿ ಪೂಜೆ ಮಾಡ್ತಾರೆ. ನಾನು ಅದೇ ಫಾಲೋ ಮಾಡ್ತೀನಿ ಜಾಸ್ತಿ, ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಆಗಲ್ಲ. ಮೊದಲು ಆಗ್ತಿರಲಿಲ್ಲ. ಮೊದಲು ಅಂದರೆ ನಾನು ಕೆಲಸ ಮಾಡ್ತಿದ್ನಲ್ಲ, ಅಂದರೆ ಆಫೀಸ್ ಹೋಗ್ತಿದ್ನಲ್ಲ, ಸೊ ಹಾಗಾಗಿ ಮೊದಲು ಆಗ್ತಿರಲಿಲ್ಲ ಬೆಳಗ್ಗೆನೇ ಪೂಜೆ ಮಾಡಲಿಕ್ಕೆ. ಇವಾಗಲೂ ಅಷ್ಟೇ, ಇನ್ನು ಇನ್ ಫ್ಯೂಚರಲ್ಲೂ ಇನ್ಮೇಲೂ ಕೆಲ್ಸಕ್ಕೆ ಹೋಗಬೇಕಾಗುತ್ತಲ್ಲ, ಸೊ ಹಾಗಾಗಿ ಇದೇ ಕಂಟಿನ್ಯೂ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಅಂದರೆ ಆ ಕಡೆ ಅಮ್ಮನ ಮನೆದು ಅರ್ಧ ಫಾಲೋ ಮಾಡ್ತೀನಿ, ಈ ಕಡೆ ಗಂಡನ ಮನೆದು ಅರ್ಧ ಫಾಲೋ ಮಾಡ್ತೀನಿ. ಅಮ್ಮನ ಮನೆದಂದರೆ ಅಲ್ಲಿ ನಮ್ಮ ಕಡೆ ಒಂದೇ ದೀಪ ಹಚ್ಚೋದು, ಇವರೆಲ್ಲ ಎರಡು ದೀಪ ಹಚ್ಚಬೇಕು ಅಂತಾರೆ. ಬಟ್ ನಾನೇನೋ ಒಂದೇ ದೀಪನೇ ಹಚ್ತೀನಿ. ಮತ್ತು ನಮ್ಮ ಕಡೆ ಈ ಥರ ಕಳಶ ಇಡಲ್ಲ. ಕಳಶ ಅಂದರೆ ನಮ್ಮ ಮನೇಲಿ ಒಂದು ಸಣ್ಣ, ನಮ್ಮ ಕಡೆ ಬರೋದೇ ಕಳಶ ಬೇರೆ, ಇಲ್ಲಿ ಈ ಕಡೆ ಕಳಶನೇ ಬೇರೆ. ಈ ಕಡೆ ಕೆಲವೊಬ್ಬರು ಬಿಂದಿಗೆ ತಂಬಿಗೆ ಇಡ್ತಾರೆ. ತಂಬಿಗೆ ಅಂದರೆ ಗೊತ್ತಲ್ವ, ಅದರಲ್ಲಿ ಕಳಶನ ಕುಳಿಸ್ತಾರೆ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವೊಬ್ಬರು ಕಾಯಿ ಇಟ್ಟು ಕುಳಿಸ್ತಾರೆ, ಕೆಲವೊಬ್ಬರು ವೀಳ್ಯದೆಲೆ ಮಾತ್ರ ಇಡ್ತಾರೆ. ನಮ್ಮ ಫ್ಯಾಮಿಲಿ ಅಂದರೆ ನನ್ನ ಗಂಡನ ಮನೇಲಿ ಬರೀ ವೀಳ್ಯದೆಲೆ ಕಳಶ ಇಡಬೇಕು. ಕಳಶ ಅಂದರೆ ಈ ಥರ ಬರುತ್ತೆ. ನಮ್ಮೂರಲ್ಲಿ ಯಾವ ಥರ ಬರುತ್ತೆ ಅಂದರೆ ಇನ್ನು ಅದಕ್ಕೊಂಥರ ಎಕ್ಸ್ಟ್ರಾ ಪೈಪ್ ಇರುತ್ತೆ. ಪೈಪ್ ಅಂದರೆ ನಂಗೆ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಯಾವಾಗಾದರೂ ತೋರಿಸ್ತೀನಿ. ನಂಗೆ ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ಗಂಡನ ಮನೆ ಕಡೆ ಈ ಥರ ಕಳಶ ಕುಳಿಸ್ಬೇಕು, ನಾವು ಕೂರಿಸ್ತೀವಿ. ಅಂದರೆ ಕಾಯಿ ಇಡಲ್ಲ, ಬರೀ ವೀಳ್ಯದೆಲೆ ಇಟ್ಬಿಟ್ಟು ಅಕ್ಕಿ ಮೇಲೆ ಕಳಶನ ಕೂಡಿಸೋದು ಈ ಥರ. ಸೊ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಅದೊಂದು ನಮ್ಮ ಅತ್ತೆ ವರಮಹಾಲಕ್ಷ್ಮಿಗೆ ಹಾಕ್ದ ತಾಳಿ ಸರ. ಸೊ ಅದನ್ನು ಹಾಗೆ ಇಟ್ಟಿದ್ದೀನಿ, ನಾನು ಆ ಕಳಶಕ್ಕೆ ಹಾಕ್ತಿದ್ದೀನಿ. ಸೊ ಫೈನಲಿ ಎಲ್ಲ ರೆಡಿ ಮಾಡಿ ಅಂತೂ ಇಂತೂ ಇಷ್ಟು ದಿನದ ಮೇಲೆ ಪೂಜೆ ಮಾಡಿದೆ. ಊರಲ್ಲಾದರೆ ಫ್ರೆಶ್ಶಾಗಿ ಆಗಲೇ ಕುಯ್ದಿರೋ ಹೂವು ಹಾಕ್ತೀವಿ, ಇಲ್ಲಾಂದ್ರೆ ಹಂಗಲ್ಲ, ಮಾರ್ಕೆಟಿಂದ ತಂದಿರೋ ಹೂವನ್ನೇ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಕೋದು. ಆಮೇಲೆ ಏನು ಬ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ನೈಟ್ ಊಟಕ್ಕೆ ಎಗ್ ಮಸಾಲ ಮಾಡಿದ್ದೆ. ನಾನು ತಂಗಿ ಆಚೆ ಹೋಗ್ಬಿಟ್ಟು ಕಬಾಬ್ ತಂದಿದ್ವಿ. ಸೊ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಡ್ತೀವಿ. ಯಾಕಂದರೆ ನಾವು ಹೋಗೋದು ಲೇಟಾಗಿತ್ತು. ಯಾರೋ ಮನೆಗೆ ಬರ್ತಾರಂತ ವೆಯ್ಟ್ ಮಾಡ್ತಿದ್ವಿ. ಫೈನಲಿ ಅವ್ರು ಬರಲೇ ಇಲ್ಲ. ಸೊ ಹಾಗೆ ಬರ್ತಾ ಮಾವಿನ ಹಣ್ಣು ಸೀಸನ್ ಅಲ್ವಾ, ತಂಗಿ ಬಂದಿದ್ಲಲ್ಲ, ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಅವಳು ಕೊಟ್ಟು ಕಳಿಸ್ಲಿಕ್ಕೂ ತಿನ್ನಲಿಕ್ಕೂ ಎರಡಕ್ಕೂ ಆಯ್ತಂತ ಆಚೆ ಕಡೆಯಿಂದ ನಾನು ತಂಗಿ ತಂದಿದ್ವಿ. ಹಾಗೆ ಗೋಬಿ ಎಲ್ಲ ತಿನ್ಕೊಂಡು ಬಂದ್ವಿ. ಅದನ್ನಿನ್ನೂ ರೆಕಾರ್ಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಹಾಗೆ ಪಪ್ಪಾಯ ತಂದಿದ್ದೆ, ಇದು ತಂದಿದ್ದು ನೆನ್ನೆನೇ. ಸೊ ಹಣ್ಣಾಗ್ಬಿಟ್ಟಿತ್ತಂತ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನನ್ನ ಫ್ರಿಜ್ ಅವಸ್ಥೆ ನೋಡಿ ಹೆಂಗಿದೆ ಅಂತ. ಇದು ತಂಗಿ ತಿಂದು ಹೆಚ್ಚಾಗಿರೋ ಮಾವಿನ ಹಣ್ಣನ್ನು ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ಲು. ಸೊ ಹೀಗಿದೆ ನನ್ನ ಫ್ರಿಜ್ ಅವಸ್ಥೆ. ತಕ್ಕ ಮಟ್ಟಿಗೆ ನೀಟಾಗಿ ಇಟ್ಕೊಂಡಿದ್ದೀನಿ ಅಂದ್ಕೊತೀನಿ. ನಾನು ಸ್ವಲ್ಪ ಕ್ಲೀನಾಗಿರ್ಬೇಕು ಅನ್ನೋದನ್ನು ಜಾಸ್ತಿ ಫಾಲೋ ಮಾಡ್ತೀನಿ. ಹೀಗಿದೆ ನೋಡಿ ನನ್ನ ಫ್ರಿಜ್ಜು. ಫ್ರೀಝರಲ್ಲಿ ಎಲ್ಲರೂ ಏನಿಡ್ತಾರೆ ನಾನು ಅದನ್ನೇ ಇಟ್ಟಿದ್ದೀನಿ. ಜಾಸ್ತಿ ಮಸಾಲೆ ಐಟಮ್ಸೆಲ್ಲ ನನ್ನ ಫ್ರಿಜ್ಜಲ್ಲೇ ಇಡ್ತೀನಿ. ಫ್ರಿಜ್ಜು ಫ್ರೀಝರ್ ಎರಡರಲ್ಲೂ ಸ್ಟೋರ್ ಮಾಡ್ತೀನಿ. ಓಪನ್ ಮಾಡದೇ ಇರೋದೆಲ್ಲ ಇಲ್ಲಿಡ್ತೀನಿ, ಮಿಕ್ಕಿದ್ದೆಲ್ಲ ಕೆಳಗಿಡ್ತೀನಿ. ಆಲ್ಮೋಸ್ಟ್ ಎಲ್ಲ ಮಸಾಲೆನೂ ಬೇಕು ನನಗೆ ಅಡುಗೆ ಮಾಡಬೇಕಾದ್ರೆ. ಸೊ ಹಾಗಾಗಿ ಎಲ್ಲನೂ ಇಟ್ಟಿರ್ತೀನಿ. ಇದು ಬಂದು next day morning.
Hi guys, welcome to Kanasu Nanasu YouTube channel. Arya Arya, ಏ ಅದು ಆರ್ಯ ಅಲ್ಲೇ. ಆರ್ಯ ತೋರ್ಸೆ ಅಂಗರಿ ಹಾಕೊಂಡಳಲ್ಲ ಅಂಗಿ.
ಅದೇ.
ತೋರ್ಸೆ ತೋರ್ಸೆ, ಅದ್ ತೋರ್ಸ್ಬೇಡ ಬರುತ್ತೆ.
ಇವಾಗ ಎದ್ದಿದ್ದೀವಿ, ಇವಾಗ ಹಾಲು ಕಾಸ್ಬೇಕು ತಂದೆ. ಫುಲ್ ಕಲ್ಲಾಗೋಗಿದೆ ಹಾಲಂತೂ.
ಆರ್ಯ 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 ಪಾಪು ಪುಟ್ಟ ಪುಟ್ಟ ಆ ಕೆಪ್ಪಿರ್ದಳೆ ಆರ್ಯ.
ನಾವು ಎದ್ದಿದ್ದು 11, 11:30, 12 ಆಗಿತ್ತು. ನನಗೆ ಇವಾಗಲೇ ಕರೆಕ್ಟಾಗಿ ನೆನಪಿಲ್ಲ, ಒಂದಿನ ಆಯಿತು ಅಷ್ಟೇ. ಎಲ್ಲರೂ ಎದ್ದು ಅವ್ರವ್ರ ಕೆಲಸದಲ್ಲಿದ್ದರೆ ನಾವು ಇವಾಗ ಎದ್ಬಿಟ್ಟು ಆಚೆ ಬರ್ತಿದ್ದೀವಿ. ಅಂದರೆ ನೆನ್ನೆ ನೈಟ್ ಮಲಗೋದೇ ಲೇಟಾಗಿತ್ತು, ಅದು ಇದು ಮಾತಾಡ್ಕೊಂಡು ಲೇಟಾಗಿ ಮಲಗಿದ್ವಿ ಇಬ್ಬರೂ. ನಾನು, ನನ್ನ ತಂಗಿ, ಅದು ನನ್ನ ಗಂಡ ಒತ್ತಾಯ ಮಾಡಿ ರೂಮಿಗೆ ದಬ್ಬಿದ್ದು ಹೋಗಿ ಮಲಗಿ ಮಲಗಿ ನಾನು ಮಲಗಬೇಕಂತ. ಸೊ ನೈಟೇ ಪ್ಲ್ಯಾನ್ ಮಾಡಿ ಮಲಗಿದ್ವಿ. ಬೆಳಗ್ಗೆ ಲೇಟಾಗಿ ಎದ್ಬಿಟ್ಟು ತಿಂಡಿ ಮಾಡೋದು ಬೇಡ, ಡೈರೆಕ್ಟ್ ಊಟಕ್ಕೆ ರೆಡಿ ಮಾಡಿಬಿಟ್ಟು ಊಟ ಮಾಡುವ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಲೇಟಾಗಿ ಎದ್ವಿ. ಎದ್ದಿದ್ದಲ್ಲ, ಏಳ್ಸಿದ್ದು ನನ್ನ ಯಜಮಾನ್ರು.
ಆರ್ಯ, ಹಾಯ್ ಮಾಡ.
ಅದು ಯಾರ ಮೊಬೈಲ್?
ಪ್ರಜುದ್.
ಇವಾಗ ತಿಂಡಿ ಮಾಡ್ತೀವಿ. ತಿಂಡಿ ಬಂದು ಬನ್ನು, ಕಾಫಿ ಇಲ್ಲಾಗಿತ್ತು. ಆ್ಯಕ್ಚುಲಿ ತಿಂಡಿ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಡೈರೆಕ್ಟ್ ಊಟ ಆಗಿತ್ತು ನಮ್ದು, ಲೇಟಾಗಿತ್ತು. ಬಟ್ ನಮ್ಮ ಯಜಮಾನ್ರಿಗೆ ತಿಂಡಿ ಬೇಕಂತ ಹೇಳಿದ ಕಾರಣ ಆಮೇಲೆ ನೆನಪಾಯ್ತು, ಹಾಲಿತ್ತು, ಸೊ ಬ್ರೆಡ್ ತಂದುಬಿಟ್ಟು ಇವಾಗ ಕಾಫಿ, ಬನ್ನು. ಮತ್ತು ನಮ್ಮ ಹಸ್ಬೆಂಡು ಪಾರ್ಲೆಜಿ ಬಿಸ್ಕೆಟ್ ತಂದಿದ್ದಾರೆ ಅವ್ರಿಗಂತೆ. ಎದ್ದಿದ್ದೆ ಲೇಟು, ಅದರಲ್ಲೂ ಮತ್ತು ಹಾಲು ಬನ್ನು ತಂದುಬಿಟ್ಟು ಮತ್ತು ಟೈಮ್ ವೇಸ್ಟ್ ಮಾಡಿಲ್ಲ, ಪಟ ಪಟ ಅಡುಗೆ ಶುರು ಮಾಡ್ಕೊಂಡ್ವಿ. ಮೊದಲೇ ಡಿಸೈಡ್ ಆಗಿತ್ತು ಇದ್ದಿದ್ದೇ ಮಾಡಬೇಕಂತ. ಸೊ ಹಾಗಾಗಿ ಪ್ಲ್ಯಾನ್ ಎಂತ ಮಾಡೋದಿರಲಿಲ್ಲ. ಸೊ ಹಾಗಾಗಿ ಬಿರಿಯಾನಿ ಕುಕ್ಕರ್ ಇಟ್ಟಿದ್ದೆ. ನಾನು ಯಾವಾಗಲೂ ಇದೇ ಬಿರಿಯಾನಿ ಮಾಡ್ತೀನಿ, ದೊನ್ನೆ ಬಿರಿಯಾನಿ, ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಇದೇ ಇಷ್ಟ. ಹಾಗಾಗಿ ತಂಗಿ ಇವತ್ತು ಗ್ರೀನ್ ಮಸಾಲ ಮಾಡು ಅಂತ ಹೇಳ್ತಿದ್ಲು. ಸೊ ಹಾಗಾಗಿ ಅವ್ರಿಗೂ ಬೇಜಾರಾಗಬಾರ್ದು, ಇವ್ರಿಗೂ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡಿ ಗ್ರೀನ್ ಮಸಾಲ ಮಾಡಿದ್ದೆ. ಮಾಮೂಲಿ ಎಣ್ಣೆ ಇಟ್ಬಿಟ್ಟು ಹೋಲ್ ಸ್ಪೈಸ್ ಎಲ್ಲ ಆ್ಯಡ್ ಮಾಡಿ ಈರುಳ್ಳಿನ ಫ್ರೈ ಮಾಡಿಕೊಂಡೆ. ಎಲ್ಲ ಇಲ್ದಿದ್ರೂ ನಡೆಯುತ್ತೆ, ಒಂದೆರಡು ಇಂಗ್ರೀಡಿಯೆಂಟ್ ಹಾಕಿದ್ರು ಏನು ಜಾಸ್ತಿ ಏನು ವ್ಯತ್ಯಾಸ ಆಗಲ್ಲ ನನ್ನ ಪ್ರಕಾರ. ಟೇಸ್ಟಲ್ಲಿ ಒಂಚೂರು ಆಚೆ ಈಚೆ ಆಗ್ಬೋದು ಅಷ್ಟೇ. ನಾನು ಅದೇ ಇರಬೇಕು ಇದೇ ಇರಬೇಕು ಅಂತ ಇದು ಮಾಡಲ್ಲ. ಏನಿರಲಿ ಇಲ್ಲದೇ ಇರಲಿ, ಇಲ್ಲದೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಆ ಥರ ಕ್ಯೂಬ್ಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಐಸ್ ಮೇಕರ್ ಬರುತ್ತಲ್ಲ ಅದರಲ್ಲಿ. ಸೊ ಅದನ್ನೇ ಹಾಕಿದೆ. ಅದು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದೆ, ಯಾಕಂದರೆ ಪುದೀನ ಸೊಪ್ಪು ಪೇಸ್ಟ್ ಮಾಡಬೇಕಾದ್ರೆ ಕೊತ್ತಂಬರಿ ಸ್ವಲ್ಪ ಕಡಿಮೆ ಇತ್ತು. ಸೊ ಹಾಗಾಗಿ ಅದನ್ನು ಹೆಚ್ಚಿಬಿಟ್ಟು ಎಕ್ಸ್ಟ್ರಾ ಹಾಕಿದೆ. ಚಿಕನ್ ಹಾಕಿದೆ, ಸ್ವಲ್ಪ ಹಳದಿ ಪೌಡ್ರು ಹಾಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ಆಮೇಲೆ ಸ್ವಲ್ಪ ಚಿಕನ್ ಬೆಂದಮೇಲೆ ಅದಕ್ಕೆ ಉಳಿದಿರೋ ಮಸಾಲೆ ಆ್ಯಡ್ ಮಾಡಿ. ನಿಮ್ಮ ಹತ್ರ ಯಾವ್ಯಾವ ಮಸಾಲೆ ಇದೆ ಎಲ್ಲ ಸೇರಿಸಿ, ಅಂದರೆ ಯಾವ್ದು ಬೇಕು ಅದನ್ನು ಮಾತ್ರ. ಆಮೇಲೆ ಸಾಂಬಾರು ಪೌಡ್ರು ಅದು ಇದೆಲ್ಲ ಸೇರಿಸ್ಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಬಿರಿಯಾನಿ ಪೌಡರ್ ಹಾಕಿದೆ, ಆಮೇಲೆ ಪೆಪ್ಪರ್ ಮಸಾಲ, ಚಿಕನ್ ಮಸಾಲ ಮತ್ತು ಕೊರಿಯಾಂಡರ್ ಪೌಡ್ರ್, ಧನಿಯಾ ಪೌಡ್ರು ಇದಿಷ್ಟನ್ನು ಹಾಕಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ, ಖಾರ ಸ್ವಲ್ಪ ಕಡಿಮೆ ಇದೆ ಅನಿಸ್ತು, ಹಾಗಾಗಿ ಖಾರದ ಪುಡಿ ಹಾಕಿದೆ. ಇಲ್ಲಾಂದರೆ ನಾನು ಪೇಸ್ಟಲ್ಲೇ, ಅಂದರೆ ಪುದೀನ ಪೇಸ್ಟ್ ಮಾಡಿದ್ನಲ್ಲ ಆವಾಗಲೇ ಹಸಿಮೆಣ್ಸಿನ್ಕಾಯಿನೂ ಸೇರಿಸಿರ್ತೀನಿ, ಹಾಗಾಗಿ ಹಾಕಲ್ಲ ಯೂಶ್ವಲಿ. ಸ್ವಲ್ಪ ಕಡಿಮೆ ಅನಿಸ್ತು, ಹಾಗಾಗಿ ಹಾಕಿದೆ. ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿನೂ ಸೇರಿಸ್ತೀನಿ, ಬಟ್ ಈ ಸಲ ಎಕ್ಸ್ಟ್ರಾ ಮೊದಲೇ ಮಾಡಿಟ್ಟಿದ್ದೆ, ಸೊ ಹಾಗಾಗಿ ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಸೇರಿಸಿಲ್ಲ. ಇವಾಗ ಚೆನ್ನಾಗಿ ಎಣ್ಣೆ ಬಿಟ್ಟ ಮೇಲೆ ನೀವು ಆಲ್ರೆಡಿ ಬಿಸಿನೀರನ್ನ ಕಾಸ್ಲಿಕ್ಕೆ ಇಟ್ಕೊಂಡ್ಬಿಡಿ, ಯಾಕಂದರೆ ತಣ್ಣೀರು ಹಾಕಿದ್ರೆ ಮತ್ತೆ ಮಾಂಸ ಎಲ್ಲ ಹಾರ್ಡಾಗಿಬಿಡುತ್ತೆ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಸೊ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಇವಾಗ ಸ್ವಲ್ಪ ಮೊಸರನ್ನ ಸೇರಿಸಿದೆ. ಇದು ಆಪ್ಷನಲ್, ಬೇಕಿದ್ದರೆ ಸೇರಿಸಿ, ಇಲ್ದಿದ್ರೆ ಸ್ಕಿಪ್ ಮಾಡಿ. ನನ್ನ ಹತ್ರ ಇತ್ತು ಹಾಗಾಗಿ ಸೇರಿಸಿದೆ. ಮೊಸರು ಯಾಕೆ ಸೇರಿಸ್ತಾರೋ ನಂಗೆ ಗೊತ್ತಿಲ್ಲ, ನಾನೇ ಯೂಟ್ಯೂಬ್ ನೋಡಿ ಕಲ್ತಿದ್ದು. ಸೊ ತುಂಬ ಜನ ಸೇರಿಸ್ತಿದ್ರು, ಹಾಗಾಗಿ ನಾನು ಸೇರಿಸಿದೆ. ಅಂದರೆ ಏನು, ಇದು ಚಿಕನ್ ಸಾಫ್ಟ್ ಆಗುತ್ತೆ ಅಂತ ಹೇಳ್ತಾರಪ್ಪ, ನನಗೆ ಗೊತ್ತಿಲ್ಲ. ನಾನು ಹಾಕಿನೂ ಮಾಡ್ತೀನಿ, ಹಾಕ್ದೇನೂ ಮಾಡ್ತೀನಿ, ಹೇಳಿದ್ನಲ್ಲ ಅಷ್ಟೇನು ಡಿಫ್ರೆನ್ಸ್ ಅಂತ ಅನಿಸಲ್ಲ. ಸೊ ನಾನು ಆಲ್ರೆಡಿ ನೀರು ಕಾಸ್ಲಿಕ್ಕೆ ಇಟ್ಟಿದ್ದೆ, ಸೊ ಅದನ್ನು ಇವಾಗ ಆ್ಯಡ್ ಮಾಡಿ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿದೆ. ಅಕ್ಕಿ ಹಾಕಿದೆ ಆಯಿತಾ, ನೋಡಿರ್ತೀರಲ್ಲ, ನಾನು ಮತ್ತೇನು ಹೇಳಲ್ಲ. ಇವಾಗ ಗ್ರೀನ್ ಚಿಲ್ಲಿ ಅಲ್ಲ, ಗ್ರೀನ್ ಮಸಾಲ ಮಾಡಲಿಕ್ಕೆ ಇಲ್ಲಿ ಮಸಾಲೆ ರೆಡಿ ಮಾಡಿಕೊಂಡೆ. ಏನಿಲ್ಲ, ಒಂದೆರಡು ಚಕ್ಕೆ, ಲವಂಗ, ಆಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಬೇಕಿತ್ತು, ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ಅಚ್ಚ ಖಾರದ ಪುಡಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂಚೂರು ಕಾಯಿನ ಅದರಲ್ಲೇ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತಂತೆ, ಸೊ ಹಾಗಾಗಿ ಒಂಚೂರು ಫ್ರೈ ಮಾಡಿಕೊಂಡೆ. ನಮ್ಮ ಮಸಾಲೆ ರೆಡಿ. ನಾವು ಮೂರೇ ಜನ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಮಸಾಲೆ ಮಾಡ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದೇ ಒಂದು ಪಲಾವ್ ಎಲೆ ಹಾಕ್ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ಕೋತಿದ್ದೀನಿ. ಒಂದೇ ಉಸಿರಲ್ಲಿ ವಾಯ್ಸ್ ಓವರ್ ಕೊಟ್ಟು ನನಗೆ 1 ಸೆಕೆಂಡ್ ಬ್ರೇಕ್ ಬೇಕಿತ್ತು ಹಾಕೋದು, ಹಾಗಾಗಿ ಒಂದು ಸ್ವಲ್ಪ ಪಾಸ್ ಮಾಡಿ ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ. ಇವಾಗ ಇದೇನಿಲ್ಲ, ಸಿಂಪಲ್, ಎಲ್ಲರೂ ಮಾಡ್ತಾರೆ. ನಾನು ಯಾವಾಗಲೂ ಇದೇ ಥರ ಮಾಡಲ್ಲ. ಒಂದು ಸಲ ಒಂದು ಐಟಮ್ ಜಾಸ್ತಿ ಹಾಕ್ತೀನಿ, ಒಂದು ಸಲ ಕಡಿಮೆ ಹಾಕ್ತೀನಿ. ನೆಕ್ಸ್ಟ್ ಟೈಮ್ ಇದು ಹೆಂಗೆ ಮಾಡಿದ್ದೆ ಅಂತ ಕೇಳಿದ್ರೆ ನಂಗೆ ನಿಜವಾಗ್ಲೂ ನೆನಪಿರೋದಿಲ್ಲ.
ಒಟ್ಟು ಸುಮ್ಮನೆ ನನಗೆ ಆ ಮೊಮೆಂಟಲ್ಲಿ ಏನೇನು ಹಾಕ್ಬೇಕು ಅನ್ನಿಸ್ತು ಹಾಕಕ್ಕೆ ಮಾಡ್ತಿರ್ತೀನಿ. ಬಟ್ ನನ್ನ ಗಂಡ ಚೆನ್ನಾಗಿದೆ ಅಂತ ಹೇಳ್ಕೊಂಡೇ ತಿಂತಾರೆ, ಚೆನ್ನಾಗಿ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿದೆ. ಅದೇ ನೋಡಿ ಕ್ಯೂಬ್ಸ್ ಥರ, ಅದು ಐಸ್ ಮೇಕರಲ್ಲಿ ಮಾಡಿದ್ದು. ನೀವು ಬೇಕಾದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಯಾಕಂದರೆ ಕೆಳಗಡೆ ಇಟ್ಟರೆ ತುಂಬ ಟೈಮ್ ತನಕ ಇಡ್ಲಿ ಇಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನು ಫ್ರೀಝರಲ್ಲಿ ಇಟ್ಕೋತೀನಿ. ಸೊ ಹಾಗಾಗಿ ಎವ್ರಿ ಟೈಮ್ ಅಡುಗೆ ಮಾಡಬೇಕಾದ್ರೆ ಆಚೆ ಇಟ್ಟು ಅದು ಕರ್ಗದ ಮೇಲೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಈ ಸಲ ನಾನು ಇದನ್ನು ಯೂಟ್ಯೂಬ್ ಶಾರ್ಟ್ಸಲ್ಲೋ ಅಥವಾ ಇನ್ಸ್ಟಾಗ್ರಾಮಲ್ಲೋ ನೋಡಿದ್ದೆ, ನಾನು ಅದನ್ನೇ ಫಾಲೋ ಮಾಡಿದೆ, ನನಗೂ ಇಷ್ಟ ಆಯಿತು. ನೋಡಿ ನೀವು ಟ್ರೈ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಎಲ್ಲನೂ ಐಸ್ ಮೇಕರಲ್ಲಿ ಹಾಕಿಡಿ, ಈ ಥರ ಕ್ಯೂಬ್ಸ್ ಆಗುತ್ತೆ. ಸೆಟ್ ಆದಮೇಲೆ ತೆಗೆದು ಇಟ್ಕೊಳ್ಳಿ, ಅದನ್ನು ಫ್ರೀಝರಲ್ಲೇ ಇಟ್ಟಿಡಿ. ಸೊ ನಾನು ಹಾಗೆ ಮಾಡಿದ್ದು ನೋಡಿ, ಯಾವಾಗ ಬೇಕಂದ್ರೆ ಆವಾಗ ಒಂದೊಂದು ಕ್ಯೂಬ್ಸ್ನ ಯೂಸ್ ಮಾಡ್ಕೋಬೋದು ಅಲ್ವಾ. ಸೊ ಇವಾಗ ಮಸಾಲೆನ ರುಬ್ಕೊಂಡು ಇಲ್ಲಿ ಆಲ್ರೆಡಿ ಟೊಮೆಟೊ ಆ್ಯಡ್ ಮಾಡಿದ್ದೀನಿ, ಅದನ್ನು ನಾನು ಶೂಟ್ ಮಾಡಲಿಲ್ಲ. ಚಿಕನ್ ಬೆಂದಮೇಲೆ ಒಂದು 50% ಬೆಂದಮೇಲೆ ಆ ಮಸಾಲೆನ ಆ್ಯಡ್ ಮಾಡಿ ಒಂಚೂರು ನೀರು ಹಾಕ್ಬಿಟ್ಟು ಕುದಿಸಿ ಆಯಿತು, ನಮ್ಮ ಅಡುಗೆ ರೆಡಿ. ಸೊ ಊಟನೂ ಸ್ಟಾರ್ಟ್ ಆಯಿತು, ಚೆನ್ನಾಗಾಯಿತು ಅಂತ ಅಂದ್ಕೊಂಡು ಇಬ್ಬರು ತಿಂದರು, ನನಗೂ ಇಷ್ಟ ಆಯಿತು. ಈ ವಿಡಿಯೋ ನೋಡಿ ನಿಮಗೂ ಈ ರೆಸಿಪಿ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಓಕೆನಾ?
ಊಟ ಮುಗಿಸಿ ತಂಗಿನೂ ಹೊರಟ್ಲು. ಅವಳಿಗೆ ಬೆಳಗ್ಗೆ ಕ್ಯಾಬ್ ಬೇಗ ಇರೋದ್ರಿಂದ ಇಲ್ಲಿಂದ ಹೋದರೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ಅವಳು ಅವಳ ರೂಮ್ಗೆ ಹೋದಳು. ಇನ್ನೇನು ನಾನು ಬ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸರಿ, ಹಾಗಿದ್ದರೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.